ಎಲ್ಲ ದೇವರಲ್ಲಿ ದೇವರ ಪಾದಗಳಲ್ಲಿ ನಮಸ್ಕಾರ ಸಲ್ಲಿಸಿ, ಇವತ್ತು ದಿವಸ ನಮ್ಮ ಸಿದ್ದೇಶ್ವರ ಕೃಷಿ ಪತ್ತಿನ ಗ್ರಾ ಕೃಷಿ ಪತ್ತು ಗ್ರಾಮೀಣ ಸಹಕಾರಿ ಬ್ಯಾಂಕಿನ ಪತ್ರ ವಿತರಣಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮೊದಲಿಗೆ ನಾನು ಅಭಿನಂದನೆ ಹೇಳಕ್ಕೆ ಇಚ್ಛೆಪಡ್ತೇನೆ. ನಾವು ಸುಮಾರು ಹತ್ತು ವರ್ಷದಿಂದ ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ನಾವು ಈ ಕೃಷಿ ಪತ್ತಿನ ಬ್ಯಾಂಕವನ್ನು ಸ್ಥಾಪನೆ ಮಾಡಿದೆವು. ಅಲ್ಲಿಂದ ಇಲ್ಲಿವರೆಗೆ ನಮಗೆ ಬರೀ ಪತ್ತು ಮಂಜೂರ ಕಾರ್ಯಕ್ರಮ ವಿಳಂಬ ಆಗಿದೆ. ಯಾಕಾಗಿತ್ತಂದ್ರೆ ಅದು ಕಾಲಾಂತರ ಅದಾವ. ಅದಕ್ಕೆ ಅದಕ್ಕೆ ಇವತ್ತಿಗೆ ನಮ್ಗೆ ಏನಾಗೈತೆ ಅಂತಂದ್ರೆ, ಈ ಪತ್ತು ಮಂಜೂರು ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಇರ್ಬೋದು ಆಗಿರ್ಬೋದು, ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಅಪ್ಪಸಾಬಣ್ಣ ಕುಲಗೋಡೆ ಇರ್ಬೋದು, ಇನ್ನುಳಿದ ಎಲ್ಲ ಬ್ಯಾಂಕಿನ ಡೈರೆಕ್ಟರ್ಗೆ ನಾನು ಇವತ್ತು ನಮಗೆ ಪತ್ತು ಮಂಜೂರು ಮಾಡಿಕೊಟ್ಟು ಇವತ್ತು ರೈತರಿಗೆ ಅನುಕೂಲ ಮಾಡಿಕೊಟ್ಟವ್ರು ಅವರಿಗೆ ನಾನು ತುಂಬ ಅಭಿನಂದನೆ ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಸುಮಾರು ನಮ್ಮಲ್ಲಿ ಸುಮಾರು ನಮಗೆ ನಮಗೆ ಎಂಬ ಎಂಬತ್ತೈದು ಲಕ್ಷ ರೂಪಾಯಿ ಇವತ್ತು ನಮಗೆ ರೈತರಿಗೆ ಜೀರೋ ಬಡ್ಡಿ ಇಲ್ಲಿ ಸಾಲ ವಿತರಣೆಯನ್ನು ಮಾಡುವಂಥ ಒಂದು ಕಾರ್ಯವನ್ನು ಅವರ ಎಲ್ಲ ಮುಖಂಡರು ಮಾಡಿದ್ದಾರೆ. ವಿಶೇಷವಾಗಿ ಯಾಕಂತಂದ್ರೆ ನಾ ನಮಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶಣ್ಣ ಜಾರಕಿಹೊಳಿ ಅವರು ಮತ್ತು ಅನಸಬನ ಜೊಲ್ಲೆ ಇರ್ಬೋದು, ಇನ್ನುಳಿದ ಎಲ್ಲ ರಮೇಶನ ಕತ್ತಿನೂ ಸಹಿತ ಇರ್ಬೋದು, ನಮಗೆಲ್ಲರಿಗೂ ಅನುಕೂಲ ಭಾಳ ಮಾಡಿಕೊಟ್ಟಿದ್ದಾರೆ. ಈ ಸಂ ಸಹಕಾರ ಸಂಸ್ಥೆಯಲ್ಲಿ ರಾಜಕಾರಣ ಯಾರೂ ಮಾಡ್ದೇ ತಾವು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಈ ರೈತರ ಎಲ್ಲ ನಾಗರಮುನೂಳಿ ಗ್ರಾಮ, ನಾಗರಮುನೂಳಿ ಬೆಳಗಲಿ ಗ್ರಾಮದ ರೈತರ ಎಲ್ಲ ರೈತರ ಪರವಾಗಿ ನಾನು ತುಂಬ ತುಂಬ ಅಭಿನಯ ಹೇಳಕ್ಕೆ ಇಚ್ಛೆಪಡ್ತೇನೆ.